ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕೂಡ್ಲಿಗಿ ಪಟ್ಟಣದಲ್ಲಿ ಬೀದಿ ನಾಯಿಗಳ ಹಾವಳಿಯಿಂದ ತತ್ತರಿಸಿದ ಜನ. ಹೌದು, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಕೂಡ್ಲಿಗಿ ಪಟ್ಟಣದಲ್ಲಿ ಬೀದಿ ನಾಯಿಗಳ ಹಾವಳಿಯಿಂದ ಸಾರ್ವಜನಿಕರು ಭಯಭೀತರಾಗಿ ಜೀವನ ನಡೆಸುವಂತಹ ಪರಿಸ್ಥಿತಿ ಎದುರಾಗಿದೆ. ಕಾರಣ, ಬೀದಿ ನಾಯಿಗಳು ಪಟ್ಟಣದ ಆಜಾದ್ ನಗರದಲ್ಲಿ ಈ ಹಿಂದೆ ಕುರಿ ಮತ್ತು ಮಕ್ಕಳ ಮೇಲೆ ದಾಳಿಯನ್ನ ಮಾಡಿದ್ದು ಮಾಧ್ಯಮದಲ್ಲಿ ಪ್ರಚಾರಗೊಂಡಿತ್ತು. ಇದರಿಂದ ಕೂಡ್ಲಿಗಿ ಪಟ್ಟಣದ ಪಟ್ಟಣ ಪಂಚಾಯಿತಿಯಿಂದ ಯಾವುದೇ ರೀತಿ ಪ್ರತಿಕ್ರಿಯೆ ಬಂದಿರುವುದಿಲ್ಲ. ಈಗಲೂ ಬೀದಿ ನಾಯಿಗಳು ಹೆಚ್ಚಾಗಿದ್ದು ಕೊಟ್ಟೂರು ರಸ್ತೆ, ಪಟ್ಟಣದ ಹೊಸಪೇಟೆ ರಸ್ತೆ ಹಾಗೂ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ನಲ್ಲಿ, ಅಂಬೇಡ್ಕರ್ ನಗರದಲ್ಲಿ ಗುಡೇಕೋಟೆ ರಸ್ತೆಯ ಹಾಗೂ ಪಟ್ಟಣದ ಎಲ್ಲ ವಾರ್ಡುಗಳಲ್ಲಿ ನಾಯಿಗಳು ಅತಿಯಾದ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿರುವುದರಿಂದ ಸಾರ್ವಜನಿಕರ ಬೈಕುಗಳಿಗೆ ಓಡಿ ಬಂದು ಅಡ್ಡ ಕಟ್ಟುತ್ತವೆ. ರಾತ್ರಿ ಹೊತ್ತು ಹೊಸಪೇಟೆ ರಸ್ತೆಯ ಮಾರ್ಗದಲ್ಲಿ ರಾಜೀವ್ ಗಾಂಧಿ ನಗರಕ್ಕೆ ಬೈಕುಗಳಲ್ಲಿ ಓಡಾಡುವುದು, ಸಾರ್ವಜನಿಕರು ಒಬ್ಬಂಟಿಗರಾಗಿ ನಡೆದು ಬಂದರೆ ಸುಮಾರು ಹತ್ತಾರು ನಾಯಿಗಳು ಓಡಿ ಅಡ್ಡ ಬಂದು ಕಚ್ಚುವ ನಾಯಿಗಳು. ಕೂಡ್ಲಿಗಿ ಗುಡೇಕೋಟೆ ರಸ್ತೆಯಲ್ಲಿ ಇದೇ ತರಹ ಟ್ರ್ಯಾಕ್ಟರ್ ಹಾಗೂ ಜೂನಿಯರ್ ಕಾಲೇಜ್ ಮುಂದೆ ಶಾಲಾ ಮಕ್ಕಳಿಗೂ ಸಹ ಅಡ್ಡ ಕಟ್ಟುವ ಮಕ್ಕಳು ಭಯಭೀತಿಯನ್ನ ಹೊಂದಿದ್ದಾರೆ. ಆದ್ದರಿಂದ ನಾಯಿಗಳು ಪಟ್ಟಣದಲ್ಲಿ ಬೀದಿ ನಾಯಿಗಳು ಹೆಚ್ಚಾಗಿರುವುದರಿಂದ ಸಾರ್ವಜನಿಕರು ದನ, ಕರು, ಕುರಿ, ಮಕ್ಕಳು ಓಡಾಡುವುದು, ದಿನಾಲು ಹಳ್ಳಿಯಿಂದ ತರಕಾರಿ, ಬೆಳಗಿನ ಜಾವ 5 ಗಂಟೆಯಿಂದ ತರಕಾರಿ ಮಾರಾಟ ಮಾಡುವ ಮಹಿಳೆಯರ ಮೇಲೆ ಹಾಗೂ ಬೆಳಗ್ಗೆ ಟ್ಯೂಷನ್ಗೆ ಹೋಗುವ ಶಾಲಾ ಮಕ್ಕಳು, ಹಾಲು ಹಾಕುವ ಬೈಕ್ಗಳಿಗೆ ಹಾಗೂ ಮನೆಯ ಮುಂದೆ ಸಣ್ಣ ಮಕ್ಕಳು ಆಡುತ್ತಿರುವಾಗ ಕಚ್ಚಿರುವ ಉದಾಹರಣೆ ಈಗ ಅಂಬೇಡ್ಕರ್ ನಗರದಲ್ಲಿ ಜೈ ಭೀಮ್ ಎನ್ನುವ ಹುಡುಗನನ್ನ ತಾಯಿ ಶ್ರುತಿ ತಿಳಿಸಿದ್ದಾರೆ. ನಾಯಿ ಕಡಿದ ಘಟನೆ ನಡೆದಿದೆ. ನಗರದಲ್ಲಿ ಸರಿಸುಮಾರು 60ಕ್ಕೂ ಹೆಚ್ಚು ನಾಯಿಗಳು ಬಹಳ ಇವೆ. ಆದ್ದರಿಂದ ಸಾರ್ವಜನಿಕರು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಿಗೂ ಹಾಗೂ ಮುಖ್ಯಾಧಿಕಾರಿಗಳಿಗೆ ಬೀದಿ ನಾಯಿಗಳ ಹಾವಳಿಯನ್ನು ತಪ್ಪಿಸಬೇಕೆಂದು ಸಾರ್ವಜನಿಕರು ಮನವಿಯನ್ನ ಮಾಡಿಕೊಂಡಿರುತ್ತಾರೆ. ವರದಿ ಕೆ ತಿಪ್ಪೇಸ್ವಾಮಿ.
ರತ್ನ.
ಹೌದಾ?
ಇವ್ರ ತಾಯಿ ಶ್ರುತ್ಯಮ್ಮಪ್ಪ ಅಲ್ಲದ ಮಂತ್ಯಾಗ.
ಹಾಂ, ಹೌದಾ? ಹಾಂ ಹಾಂ ಏನಾಗೈತಮ್ಮ ಇದು?
ನಾಯಿ ಕಡ್ದೈತಿ.
ಹೌದು, ಯಾವ ನಾಯಿ ಅದು?
ಸುಮ್ಮನೆ ಹೋಗಿ ನಿಂತತಿ ಬೀದಿ ನಾಯಿ.
ಬೀದಿ ನಾಯಿ. ಹಾಂ
ಮಂತ್ಯಾಗ ಹೋಗಿ ನಿಂತ್ಕೊಂಡು ನನಗೆ ಕಡ್ದ್ಬಿಟ್ಟೈತಿ.
ಹಾಂ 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 ಎಷ್ಟು ಗಂಟೆ ಕಡಿತಮ್ಮ?
ಕದ ತೆಗೆದ್ರೆ ಹಂಗೆ ಒಳಗೆ ಬರ್ತೈತಿ ನಾಯಿ.
ಹಾಂ ಹಾಂ ಭಾಳ ಇದಾವ?
ಬಾಯ್ ತಕಂಡು ಹಂಗೆ ಬಂದ್ಬಿಡ್ತೈತಿ. ಜಗ್ಗದ ನಾಯಿ ಮಂತ್ಯಾಗ ಒಂದು 20-15 ನಾಯಿ.
ಹಾಂ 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 ಎಲ್ಲಿವೆ ಅವು?
ಸಂಜೆಗೆಲ್ಲ ಬೀದಿ ನಾಯಿಗಳೆಲ್ಲ ಸಂಜೆಗೆ ಮಂತಿಗೆ ಬರ್ತಾವೆ. ಅದು ಹಗಲೇ ರಾತ್ರಿ ನಮ್ಮ ಮಂತ್ಯಾಗನೇ ಇರ್ತೈತಿ.
ಹಾಂ ಹಾಂ
ಅಯ್ಯ, ಬಾರಿ ಕೆಲಸ ಬರ್ತಾವ
ನಾವು ಸಾಕಿಲ್ಲ,
ಹಾಂ ಹಾಂ
ಬಿಡವು, ನೀನು ಸಾಮಾನ್ಯ ನಾಯಿ ಬರೋದಿಲ್ಲ.
ಸಂಪಾದಿಸಿಲ್ಲ ನಾಯಿ ಅದನ್ನು. ಅದು ಬೀದಿ ನಾಯಿನ ಬಂದು ಇಲ್ಲಿ ಸೇರ್ಕೊಂಡೈತಿ. ಈಗ 3-4 ವರ್ಷ ಅದು ಕೊನ್ನಿ ಇಲ್ಲಿದ್ದು.
ಹ್ಞೂ ಹ್ಞೂ
ಈಗ 2-3 ಸತಿ ಇದೈತಿ, ಏನು ಮಾಡಲ್ಲ ಬಿಡಂತ ನಾವು ಸುಮ್ಮನೆ ಇದೀವಿ. ನಿನ್ನೆನ ಬಂದು ಕಚ್ಚೈತಿ ಹಂಗೆ.
ಈ ಈ ಮಗುಗೆ ಯಾವ ಸಮಯದಲ್ಲಿ ಕಡೀತಿದು ನಾಯಿ?
ಮಂತ್ಯಾಗ್ಲಿಂದ ಒಳಗಿಂದ ಒಳಗೆ ಹೋಗ್ಯಾನ ಕಡ್ದೈತಿ.
ಇದು ನಿನ್ನೆ ಅಣ್ಣ ಒಂದು 4
ಗಂಟೆ ಹೆಂಗೆ ಕಡ್ದಿರೋದಣ್ಣ?
ಹೌದಾ? ಅಲ್ಲಿ ಯಾರನ್ನು ಮತ್ತೆ ಆ ಸಮಯದಲ್ಲಿ ಯಾರನ್ನ ಇದ್ದು ಹೊಡೆದ್ರ ಅದನ್ನ?
5.
ಯಾರು ಇದ್ದಲ್ಲ, ಹೊಡ್ಯಕ್ಕೆ ಹೋಗ್ಯಾರ, ಸಿಕ್ಕಿಲ್ಲ ಅದನ್ನು.
ಯಾರಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಮತ್ತೆ ರಾತ್ರಿ 2 ಗಂಟೆಗೆ ಬಂದತ್ತ ಅಲ್ಲಿ ಮತ್ತೆ.
ಎಲ್ಲೆಲ್ಲಿ ಕಡ್ದತ್ತಮ್ಮ ಈಗ?
ಇಲ್ಲಿ ಮುಖ ಅಣ್ಣ, ಇಲ್ಲಿ ತಲೆ, ಕಣ್ಣು.
ಮುಖ, ತಲೆ, ಕಣ್ಣು.
ಕಣ್ಣಿಗೂ ತಲೆಗೂ ಸಮೇತ ಬಾಯಿ ಹಾಕಿದನು.
ಎರಡು ಕೆನ್ನಿ, ಕಣ್ಣು ಕೆನ್ನಿ, ತಲೆ, ಈ ಕಣ್ಣು ಉಬ್ಬಿಗೆ ಹಾಕೈತಿ.
ಹ್ಞೂ ಹ್ಞೂ ಹ್ಞೂ. ಈಗ ಎಷ್ಟು ನಾಯಿ ಇದಾವಮ್ಮ ಇಲ್ಲೆಲ್ಲ?
ಈಗ ಒಂದು 20 ನಾಯಿ ಅದ ನೋಡ್ರಿ ಅಲ್ಲೇ ಮಂತ ಮನೆ ಮುಂದೆ.
ನೀ ಇಪ್ಪತ್ತು ಬಿಡ ಏ ತಾಯಿ, ನೀನು ಸಾಮಾನ್ಯ
ಜಾಸ್ತಿ ಅದಾವ,
ಅಲ್ಲೇ ಅಲ್ಲೇ
ನಾಯಿಗಳಲ್ಲ,
ಜಗ್ಗದಾವ.
ಎಷ್ಟು ಎಷ್ಟು ಅದಾವ ಈಗ ಟೋಟಲಾಗಿ ಬರ್ಜಿ?
ಬರಬ್ಬರಿ ಅದಾವಪ್ಪ ಅವು.
ಎಲ್ಲೆಲ್ಲೇ ಹೋಗಿ ಬಂದ್ಬಿಡ್ತಾವ ರಾತ್ರಿ ಎಲ್ಲ, ಬೆಳತನ ನಿದ್ದೆ ಮಾಡೋದಿಲ್ಲ ನಾವು.
20 30 ನಾಯಿ ಅಲ್ಲೇ ಅದಾವ.
ಹಾಂ ಹಾಂ.
ದನ ದನ ಓಡಾಡ್ದಂಗೆ ಓಡಾಡ್ತಾವ ಅವು ಹಂಗ.
ಒಟ್ಟ ಕದ ತೆಗಿಯಂಗಿಲ್ಲ, ಹಂಗೆ ಬಂದ್ಬಿಡ್ತಾವ ಒಳಗೆ.
ಮನೆಯವ್ರನ್ನ ಕಡೆಯಕ್ಕೆ ದೊಡ್ಡ ದೊಡ್ಡವ್ರನ್ನ ಕಡಿಯಕ್ಕೆ ಬರ್ತಾವ.
ಹಾಂ, ಇದ್ರ ನಾಯಿ ಅದು ಹಂಗೆ ಬರ್ತೈತಿ ಮನುಷ್ಯರಿಗೆ. ಅಲ್ಲಿ ಹುಡುಗರು ಕೂಡ ಯಾರು ಅಡ್ಡಾಡಂಗಿಲ್ಲ.
ಈಗ ನಿನ್ನೆ ಕಡಿದ್ರೆ ಸಣ್ಣ ಮಗುಗೆ, ಈಗ ದೊಡ್ಡವ್ರಿಗೂ ಸತಿ ಕಡಿತಾವ.
ಹಾಂ, ದೊಡ್ಡರಿಗೆ ಬಾಯ. ಮೊನ್ನೆ ನನಗೆ ಕಡೆಗೆ ಬಂದದಕ್ಕೆ ಹುಡುಗನ ಒಳಗೆ ಕದ ಮುಚ್ತಿದ್ವಿ ನಾವು.
ಹ್ಞೂ ಹ್ಞೂ
ನಿನ್ನೆ ಹೊರಗೆ ಬಂದನ, ಅದು ಯಾವ ಟೈಮ್ನಾಗ ಬಂದನ ಬಂದ್ಬಿಟ್ಟಾನ.
ಹ್ಞೂ. ಕದ ಮುಚ್ಚ
ನಾವು ಒಳಗಿದ್ರು ಕೂಡ ಕದ ಮುಚ್ಕೊಳಕ.
ಆ ಪರಿಸ್ಥಿತಿಯಲ್ಲಿ ಐತಿ.
ಹ್ಞೂ,
ನೋಡಿ ಹೆಂಗೈತಿ ನಾಯಿ ಇದು, ಹಂಗೆ ಮನುಷ್ಯರಿಗೆ ಹೆಂಗ ಬರ್ತಾವ ಇವು ಹಂಗ.
ಹಂಗೆ ಬಾಯ್ ತಕೊಂಡ್ ಹಂಗೆ ಬರ್ತಾವ.
ಇಂಥವು ಸಿಕ್ಕಾಪಟ್ಟೆ ಒಂದು 40 ನಾಯಿ ಅದಾವ.
ಐದವ್ರು ಐದವ್ರು
ಹ್ಞೂ ಹ್ಞೂ.
40-50 ಅದಾವಪ್ಪ ನಾಯಿಗಳು ಇವು, ಜಾಸ್ತಿನೂ ಅದಾವ ಇನ್ನ.
ಜಾಸ್ತಿ ಏನದಾವು ಚಂಜಿನಾಗ ಆದ್ರೆ ಎಲ್ಲ ಸಿಗ್ತಾವ.
ಈಗ ತ್ವಾಟದಾಗ ಹೋದ್ರ ಅಲ್ಲೇ ಅದ ನೋಡು ಒಂದು 30 ನಾಯಿ.
ಹ್ಞೂ, ಏನು ಎಲ್ಲಿ ಬೇಕಲ್ಲೇ ಮಕ್ಕಳು.
ನಿಮ್ಮ ಹೆಸ್ರೇನಮ್ಮ? ನಿಮ್ಮ ಹೆಸ್ರೇನು?
ನಮ್ಮ ಹೆಸರು ಮರಿಯಮ್ಮ.
ತಕ್ಕಂದ ಬಂದ್ಬಿಡ್ತಾವ ಹಂಗ ಹುಡುಗರಿಗೆ.
ಹ್ಞೂ ಹ್ಞೂ
ಇಷ್ಟು ಹುಡುಗರು ಓಡಾಡಂಗಿಲ್ಲ ಸಂಜೆ ಹೊತ್ನ್ಯಾಗ,
ಹ್ಞೂ ಹ್ಞೂ ಹ್ಞೂ. ಇದು ಸಣ್ಣ ಮಕ್ಕಳು ಓಡಾಡಿದ್ರೆ ಹಿಂಬಲ್ ಎತ್ತಿ ಬಿಡ್ತಾವ.
ಹಿಂಬಲ್ ಹತ್ತಿ ಬಿಡ್ತಾವ. ಒಟ್ಟ ಕೈಯಾಗ ಏನಾಯ್ತಂದ್ರ ಬಿಡಲ್ಲ, ಹಂಗ ಬಂದ್ಬಿಡ್ತಾವ.
ಹಾಂ ಹಾಂ ಹಾಂ.
ಒಂದ್ 7-8 ನಾಯಿ ಸೇರ್ಬಿಟ್ಟಾವ, ಹಂಗ ಒಂದಕ್ಕೊಂದು ಹಿಂಬಲ್ ಹತ್ಬಿಡ್ತಾವ.
ಒಂದು ಬಂದತ್ತಂದ್ರೆ ಎಲ್ಲ ಲೈನ್ ಹಿಡಿದು ಬಿಡ್ತಾವ.
ನಮ್ಮ ಹುಡುಗ ಅವತ್ತು ಸಾಯ ಮಾತ ಅವತ್ತು 3-4 ಕಚ್ಚಿದ್ರೆ ಅವತ್ತು ಹಂಗ ಒಳತನ ಬಂದ್ಬಿಟ್ಟ.
ಅಬ್ಬಾ.
ನಾನು ಯಾಕೆ ಹಂಗ ಅರಸ್ತಾನ ಅಂತಂದು ಬಂದು ನೋಡ್ತೀನಿ, ನಾಯಿಗಳು ಹೊಡೆದೇ ಹೋದು.
ಹ್ಞೂ ಹ್ಞೂ.
ಸ್ವಲ್ಪ ಉದ್ದೇಶ ಬಿಟ್ಟು ಅವ್ನು ಹಿಡ್ದು ಹಾಕ್ರಪ್ಪ.
ಸರಿ ಬಿಡು.
ಅಂಗಡಿಗಳಿಗೆ ಹೋಗ್ತಾರಲ್ಲ, ಹಂಗ 5-6 ನಾಯಿ ಹಂಗ ಬಂದ್ಬಿಡ್ತಾವ ಹಿಂದಿಂದೆ.
ಹಾಂ ಹಾಂ ಹಾಂ
ಹಂಗ ಬಂದು ಹಂಗ ಬಾಯಿ ಹಾಕ್ಬಿಡ್ತಾವ.
ಹಾಂ ಹಾಂ
ನಮ್ಮ ಹುಡುಗನೇ ಮೊನ್ನೆ ಅಲ್ಲಿದ್ದ ಇಲ್ಲಿಗೆ ಹಿಂಬಲ್ ಹತ್ಕೊಂಡು ಒಳತನ ಬಂದ್ಬಿಟ್ಟ.
ಹಾಂ ಹಾಂ ಹಾಂ.
ನನ್ನ ಮಗಳ ಮಗ್ಗ ಹಿಂಬಲ್ ಹತ್ಕೊಂಡು ಒಂದು ಬಂದತ್ತಂದ್ರೆ 5-6 ಬರ್ತಾವ ಒಂದಡಿ.
ಹಿಂಬಲ್ ಹತ್ಕೊಂಡು. ಹಾಂ ಹಾಂ ಹಾಂ. ಅಯ್ಯೋ, ಅದ್ರ ಹಿಂದೆನೇ ಗುಂಪು ಕಟ್ಕೊಂಡ್ ಬಂದ್ಬಿಡ್ತಾವ.
ಹಂಗ ಬಂದ್ಬಿಡ್ತಾವ ಹುಡುಗರಿಂದ. ಹಂಗ ಕಿಟ್ನ ಕಿಲ್ಕೊಂಡು ಒಳಗೆ ಬಂದ ಹೊಡ್ದಿವಿ.
ಅಯ್ಯೋ, ನೀವು ಇಲ್ಲಂದ್ರೆ ಇದ್ರೆ ಭಾಳ ಕಷ್ಟ ಆಗ್ತೈತಿ.
ಹ್ಞೂ, ಕಚ್ಚಿ ಬಿಡ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಒಂದು 10 ಒಂದು 8 ಇಲ್ಲಿ ಸೇರ್ಕೊಂತಾವ ಸಂಜೆ ಆದಟ್ಟು.
ಹಾಂ ಹಾಂ ಹಾಂ. ಒಟ್ಟು ಓಣೆಗೆಲ್ಲ ಭಾಳ ನಾಯಿಗಳು.
ಭಾಳ ನಾಯಿ ಆಗ್ಬಿಟ್ಟಪ್ಪ, ಎಲ್ಲೆಲ್ಲೋ ಬಂದು ಸೇರ್ಬಿಟ್ಟವ ನೋಡ್ರಿ.
ಹಾಂ ಹಾಂ ಹಾಂ.
ಆ ಹುಡುಗರು ಒಟ್ಟ ಹೋಗಂಗ ಇಲ್ಲ ಅಂಗಡಿಗಳಿಗೆ. ಕೈಯಾಗ ಏನಾಯ್ತಂದ್ರ ಹಂಗ ಬಂದ್ಬಿಟ್ಟು ಎಲ್ಲ ಹುಡುಗರಿಗೆ ತೊಂದ್ರೆ.
ಶಾಲೆಗೆ ಹೋಗುವಂಥ ಮಕ್ಕಳು ಇದ್ರೆ ಭಾಳ ತೊಂದರೆ ಅಲ್ಲ.
ಪಾಪ ಅಲ್ಲಿ ಕೇರ್ಯಾಗ್ಲಿದ್ದ ಬಂದಾರ, ಇಲ್ಲಿ ಕಚ್ಚಿಬಿಟ್ಟವು ಹೆಣ್ಮಕ್ಳಿಗೆ ಬೆಳಗ ಮುಂಜಾನೆ.
ಅಯ್ಯೋ ಅಯ್ಯೋ. ಹ್ಞೂ ಹ್ಞೂ
ನಮಗೆ ಹೇಳಿದ್ರು ನಮ್ಮವಲ್ಲವ ಅಂದೆ ನಾನು ಬೆಳಗ ಮುಂಜಾನೆ.
ಹ್ಞೂ
ಅಕ್ಕ ನೋಡಕ್ಕ ಹಿಂಗೆ ಹಿಡ್ದು ಬಿಟ್ಟಾವ ಬೆಳಗ ಮುಂಜಾನೆ ನಾಯಿ ಅಂತ.
ಹ್ಞೂ. ನಿಮ್ಮ ಹೆಸ್ರಕ್ಕ?
ನಾನು ಹಾಂ, ನನ್ನ ಹೆಸರು ರಾಜಮ್ಮ ಅಂತ.
ನಿಮ್ಮ ಹೆಸರು? ಹ್ಞೂ.
ಅವ್ನ ನಾನು ಸ್ವಲ್ಪ ಹಿಡ್ದು ಹಾಕ್ರಪ್ಪ ಎತ್ತಾಗನ. ಹುಡುಗರು ಅಡ್ಡಾಡಂಗಿಲ್ಲ, ಅಷ್ಟು ತೊಂದರೆ ಆಗ್ಬಿಟ್ಟತ್ ನಮಗೆ. ಅವ್ನು ಎಲ್ಲಿ ಕಚ್ತಾವಂತ ನಾವು ಅದು ನೋಡ್ಕೊಂತಾನೆ ಇರ್ಬೇಕು.
ಹಾಂ.
ನಾಯಿ ಮಕ್ಕತ್ತವಣೆ ಕಾಂಪೌಂಡ್.
ಏನು ನಿನ್ನ ಮಗ, ಈ ಹುಡುಗನ ಹೆಸರು ಏನಮ್ಮ?
ಜೈ ಭೀಮ್.
ಜೈ ಭೀಮ್.
ರೇಷನ್ ಕಾರ್ಡ್ ಕೇಳ್ತಾರ ತಮ್ಮ, ಇವ್ರದ್ದು ರೇಷನ್.
ಈಗ ಇವೆಲ್ಲ ಹೌದು, ಇವೆಲ್ಲ.
ನಾಯಿಗಳು ಬತ್ತಿ ನಾಯಿ ಆಗಿಬಿಟ್ಟಾವ, ಹುಡ್ರನ್ನೆಲ್ಲ ಕಡಿತಾವ.
ಹಾಂ, ಹೌದಾ?
ಹಾಂ,
ಹಾಂ, ಈಗ ಏನು ಮಾಡ್ಬೇಕಾದ್ರೆ ನೀವು?
ಮತ್ತೆ ಹಿಡಿಬೇಕ ಅವನ್ನೇ.
ಹಾಂ, ಈಗ ಈ ಹಿಂದೆಲ್ಲ ಅಧಿಕಾರಿಗಳು ಯಾರು ಹಿಡ್ದಿಲ್ಲ?
ಇಲ್ಲ, ಯಾರು ಹಿಡ್ದಿಲ್ಲ.
ಹ್ಞೂ, ಎಷ್ಟು ನಾಯಿ ಇರ್ಬೋದು ಎಲ್ಲ?
ಈಗ ಜಗ್ಗಿ ನಾಯಿ ಒಂದು 60-70 ನಾಯಿ ಅದಾವ, ಕೇರಳ ದೊಡ್ಡವು ಅದಾವ.
ಭಾಳ ದೊಡ್ಡವು ಅದಾವ. ಹುಡುಗರನ್ನ ಯಾರನ್ನ ಕಡಿದ್ರೆ ಕಷ್ಟ,
ಹ್ಞೂ, ಮತ್ತು ಮೊನ್ನೆ ನೋಡು ಆ ಹುಡ್ಗನ ಕಡ್ದು ಮತ್ತು ತಲೆ ಎಲ್ಲ ಕಡ್ದು ಇಟ್ಬಿಟ್ಟತಿ, ತಲೆ ಎಲ್ಲ ಕಡ್ದು ಬಿಟ್ಟತಿ.
ತಲೆಯೆಲ್ಲ ಕಡ್ದು ಬಿಟ್ಟತಲ್ಲ. ಹ್ಞೂ, ಯಾವ ಊರು ನಿಮ್ಮದು?
ಕೂಡ್ಲಿಗಿ
ಯಾವ ಓಣಿ?
ಅಂಬೇಡ್ಕರ್ ನಗರ,
ಹಾಂ, ನಿನ್ನ ಹೆಸರು?
ಅಂಜನಮ್ಮ.
ಒಂದು.
ಬೀದಿ ನಾಯಿಗಳ ಆರ್ಭಟ ಆರ್ಭಟ. ಹ್ಞೂ ಹ್ಞೂ ನೋಡಿ. ಅಂಬೇಡ್ಕರ್ ನಗರ.
ಇದೊಂದು ನೋಡ.
ಎಲ್ಲ ಬರ್ತಾವ ನಾಯಿಗಳು. ಒಂದ್ ಕಲ್ತು ಅಂದ್ರೆ ಎಲ್ಲ ಹಿಂದಕ್ಕೆ ಕಲ್ತಿರೋ.
ಬಂದ್ರಲ್ಲ ಹಂಗೆ ಬಂದು ಬಿಡ್ರಿ, ಹಾಕಿ ಹೋಗ್ಬಿಡ್ತಾವ.
ಅವ್ರ ಹೆಂಗ ಹಿಡ್ದು ಹಾಕಿರ ಸಪ್ಪಳ ಮಾಡಿದ್ರ.
ದೇವ್ರವೇ, ಈ ಕಡೆ ಬರ್ರಿ.
ಹಾಂ
ಏರಿಯಾದಾಗ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗೈತೆ.
ಹಾಂ
ಇಲ್ಲಿ ದನ ಕರುಗಳಿಗೆ ಮತ್ತು ಚಿಕ್ಕ ಮಕ್ಕಳಿಗೆಲ್ಲ ಹಾವಳಿ ಮಾಡ್ತಾ ಇದ್ದಾವೆ.
ನಿಮ್ಮಲ್ಲ. ಹಾಂ,
ಮೊನ್ನೆ ರೀಸೆಂಟಾಗಿ ನಮ್ಮದೊಂದು ಆಕಳ ಕರ ನಾಯಿ ಕಚ್ಚಾಟದಿಂದ ಸತ್ತೋಗೋಯ್ತು. ಇಲ್ಲಿ 8 ತಿಂಗಳು, 6 ತಿಂಗಳ ಕರ.
ಎಷ್ಟು ತಿಂಗಳ ಕರ? 6 ತಿಂಗಳು. ದೊಡ್ಡ ಕರನೇ ತಿಂದ್ಬಿಟ್ಟವ?
6 ತಿಂಗಳದು ಒಂದೇ ದಿನ ತಗೊಂಬಂದು ಕಣದಾಗಿದ್ದಿದ್ದು ಇಲ್ಲಿ ಆರಾಮಿಲ್ಲ ಅಂತ ತಗೊಂಬಂದು ಸಾಕಿನಿ.
ಹಾಂ
ಹಿಡ್ಕೊಂಡು ಒಂದು 5-6 ನಾಯಿ ಒಳಗಡೆ ಕಳ್ಳೆಲ್ಲ ಕಡಿ ಕಿತ್ತು ಸಾಯಿಸಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ ಆಟೋ ಬಿಡೋಂಗಿಲ್ಲ, ಬೈಕ್ ಬಿಡೋಂಗಿಲ್ಲ, ಎಲ್ಲ ಸೀಟು ಇದು ಮಾಡೋದು.
ಹಾಂ ಹಾಂ
ನೈಟ್ ಟೈಮ್ ಏನಾರ ಕರೆಂಟ್ ಹೋದಾಗ ಹುಡುಗರು ಚಿಕ್ಕ ಮಕ್ಳು ಏನಾರು ಅಡ್ಡಾಡಿದರೆ ಆ ಹುಡುಗರ ಮೇಲೇನೂ ದಾಳಿ ಮಾಡ್ತಾ ಇದ್ದಾವೆ.
ಹ್ಞೂ ಹ್ಞೂ
ಭಾಳ ತೊಂದರೆ ಆಗ್ತಾಯಿದೆ ಇಲ್ಲಿ ಬೀದಿ ನಾಯಿಗಳ ಹಾವಳಿಯಿಂದ.
ಸಣ್ಣ ಮಕ್ಕಳು ಇವು ಭಾಳ, ಇವೆಲ್ಲ ನಾಯಿಗಳು ಹೌದು ಇವು.
ಹಾಂ, ಇವೆಲ್ಲ ಹೌದು, ಇಲ್ಲಿದ್ದಾವೆ, ಈಗ ಅಲ್ಲಿ ಮಲಗಿದ್ದಾವೆ. ಭಾಳ ಇದಾಗ್ತದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕಾಗಿ ತಿಳಿಸ್ತೇನೆ.
ನಿಮ್ಮ ಹೆಸರು?
ನನ್ನ ಹೆಸರು ಗೋಪಿಕೃಷ್ಣ ಅಂತ, 17ನೇ ವಾರ್ಡು.
ಹ್ಞೂ, ಎಷ್ಟನೇ ವಾರ್ಡ್ ಇದು? ಹಾಂ, ನಿಮ್ಮ ಹೆಸರು?
ಇಲ್ಲಿ ನನ್ನ ಹೆಸ್ರು ಅಂಜಿನ ಅಂತೇಳಿ.
ಹಾಂ ಹಾಂ,
ಇಲ್ಲಿ ಸಾಯಂಕಾಲ ಟೈಮು ಸಣ್ಣ ಹುಡುಗರು ಅಂಗಡಿ ಪಂಗಡಿ ಇಲ್ಲಿ ಅಂಗಡಿಗಳು ಇದಾವಣ್ಣ. ಅಂಗಡಿ ಪಂಗಡಿ ಬಂದಾಗ ರಾತ್ರಿ ಹೊತ್ನ್ಯಾಗ ಹಂಗೆ ಮಲಗ್ತಾವೆ. ನಮ್ಮನ್ನು ಸತೆ ಒಂದೊಂದು ಟೈಮ್ ಹಿಂಬಾಲತ್ತವು ರಾತ್ರಿ ಹೊತ್ನ್ಯಾಗ ನಾಯಿಗಳು ಕರೆಂಟ್ ಹೋದಾಗ.
ಬೀದಿ ನಾಯಿಗಳು.
ಬೀದಿ ನಾಯಿಗಳು ಭಾಳ ಹಾವಳಿ ಐತಣ್ಣ.
ಹಾಂ ಹಾಂ,
ಇವಕ್ಕೆ ಏನಾನ ಒಂದು ಕ್ರಮ ತಗೊಂಡು
ಅಧಿಕಾರಿಗಳು ಕ್ರಮ ಕೈಗೊಳ್ಬೇಕು.
ಹ್ಞೂ.
ಹ್ಞೂ.
ಹ್ಞೂ, ಚಿ ಪಂಜರ. ಸರಿ. ಹ್ಞೂ ಹ್ಞೂ. ಹೌದು, ನಿಧಾನಕ್ಕೆ ಹೋಗಿ, ನಿಧಾನಕ್ಕೆ ಹೋಗಿ.
ನಾಯಿ ಅಂತ ಕಂಡ್ರೆ ಸಾಕು.